ವಿಮಾನದಲ್ಲಿ ಫ್ಲೈಟ್ ಮೋಡ್ ಏಕೆ? ಮೊಬೈಲ್ ಆನ್ ಆದ್ರೆ ಏನಾಗುತ್ತೆ? ವಿಮಾನಯಾನ ಪ್ರಯಾಣಿಕರಿಗೆ ಫ್ಲೈಟ್ ಮೋಡ್ ಅಂದ್ರೆ ಏನ್ ಗೊತ್ತಿರುತ್ತೆ? ವಿಮಾನದಲ್ಲಿ ಪ್ರಯಾಣಿಸುವ ಮೊದಲು ತಮ್ಮ ಮೊಬೈಲ್ ಅನ್ನ ಫ್ಲೈಟ್ ಮೋಡ್ಗೆ ಹಾಕಬೇಕಾಗಿರುತ್ತೆ. ವಿಮಾನ ಟೇಕ್ ಆಫ್ ಆಗುವ ಮೊದಲು ಅದರ ಸಿಬ್ಬಂದಿ ನಿಮ್ಮ ಮೊಬೈಲ್ ಫೋನ್ ಅನ್ನ airplane mode ನಲ್ಲಿ ಇರಿಸಿ ಎಂದು ಘೋಷಣೆ ಮಾಡುತ್ತಾರೆ. ಒಂದ್ ವೇಳೆ ನಿಮ್ಮ ಮೊಬೈಲ್ ಅನ್ನ ಫ್ಲೈಟ್ ಮೋಡ್ಗೆ ಹಾಕದಿದ್ರೆ ಏನಾಗುತ್ತೆ? ಮೊಬೈಲ್ ನೆಟ್ವರ್ಕ್ ಪ್ರಾಬ್ಲಮ್ನಿಂದ ವಿಮಾನ ಅಪಘಾತ ಆಗಿಬಿಡುತ್ತಾ? ಫ್ಲೈಟ್ ಮೋಡ್ ಅಂದ್ರೇನು ಹೇಳ್ತೀವಿ ಈ ವಿಡಿಯೋದಲ್ಲಿ. airplane mode ಅನ್ನೋದು ಮೊಬೈಲ್ ಸೆಟ್ಟಿಂಗ್ ಆಗಿದೆ. ಅದನ್ನ ಆನ್ ಮಾಡಿದಾಗ ನಿಮ್ಮ ಫೋನ್ನಲ್ಲಿರುವ wifi, ಮೊಬೈಲ್ ನೆಟ್ವರ್ಕ್ಗಳು ಮತ್ತು ಬ್ಲೂಟೂತ್ ನಂತಹ ಎಲ್ಲ ವೈರ್ಲೆಸ್ ಸಂಪರ್ಕವನ್ನು ಆಫ್ ಮಾಡುತ್ತೆ. ಇದರ ಅರ್ಥ ನಿಮ್ಮ ಫೋನ್ ಯಾವುದೇ ಸಿಗ್ನಲ್ಗಳನ್ನು ಕಳುಹಿಸುವುದನ್ನ ಅಥವಾ ಸ್ವೀಕರಿಸುವುದನ್ನ ನಿಲ್ಲಿಸುತ್ತದೆ. ವಿಮಾನದಲ್ಲಿ ಪೈಲಟ್ ಮತ್ತು ವಾಯು ಸಂಚಾರ ನಿಯಂತ್ರಣದ ನಡುವೆ ಅತ್ಯಂತ ನಿಖರವಾದ ರೇಡಿಯೋ ಸಿಗ್ನಲ್ ಕಮ್ಯುನಿಕೇಶನ್ ಇರುತ್ತೆ. ನೂರಾರು ಪ್ರಯಾಣಿಕರು ತಮ್ಮ ಫೋನ್ ನೆಟ್ವರ್ಕ್ಗಳನ್ನು ಆನ್ನಲ್ಲಿಟ್ಟರೆ ಅದು ವಿಮಾನ ಸಂಚಾರ ಮತ್ತು ರೇಡಿಯೋ ವ್ಯವಸ್ಥೆಗಳಲ್ಲಿ ಏರುಪೇರಾಗಬಹುದು. ವಿಮಾನಗಳಲ್ಲಿ ಯಾವುದೇ ರೀತಿಯ ತಾಂತ್ರಿಕ ಸಮಸ್ಯೆಯನ್ನ ತಪ್ಪಿಸುವುದು ಮುಖ್ಯ. airplane mode ಅನ್ನ ಆನ್ ಮಾಡುವುದರಿಂದ ಯಾವುದೇ ನೆಟ್ವರ್ಕ್ ಸಿಗ್ನಲ್ ಹಾರಾಟ ವ್ಯವಸ್ಥೆಗೆ ಅಡ್ಡಿಯಾಗುವುದಿಲ್ಲ. ವಿಮಾನವು ಮೂವತ್ತು ಸಾವಿರ ಅಡಿ ಎತ್ತರದಲ್ಲಿದ್ದಾಗ ನಿಮ್ಮ ಮೊಬೈಲ್ಗೆ ಯಾವುದೇ ನೆಟ್ವರ್ಕ್ ಸಿಗಲ್ಲ. ಆಗ ನಿಮ್ಮ ಫೋನ್ ನೆಟ್ವರ್ಕ್ ಸರ್ಚ್ ಮಾಡುತ್ತಲೇ ಇರುತ್ತದೆ. ಇದರಿಂದಾಗಿ ಬ್ಯಾಟರಿ ಕೂಡ ಬೇಗನೆ ಖಾಲಿಯಾಗುತ್ತದೆ. ನೆಟ್ವರ್ಕ್ ಸಮಸ್ಯೆಗಳಿಂದ ವಿಮಾನ ಹಾರಾಟ ಹಾಗೆ ಪೈಲಟ್ ಸಂವಹನಕ್ಕೂ ತೊಂದರೆ ಆಗೋದ್ರಿಂದ ತಮ್ಮ ಮೊಬೈಲ್ ಅನ್ನ ಫ್ಲೈಟ್ ಮೋಡ್ನಲ್ಲಿ ಇರಿಸಿ ಎಂದು ಸೂಚಿಸಲಾಗುತ್ತೆ. ಆದರೆ ಮೊಬೈಲ್ನಿಂದಾಗಿ ಈವರೆಗೂ ಯಾವುದೇ ಅಪಘಾತ ಆದ ವರದಿಗಳು ಆಗಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.